ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಓಂ ವ್ಯಾಸಾಯ ವಿಷ್ಣು ರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಮುನ್ನೂರ ನಲವತ್ತ ಒಂದನೆಯ ಭಾಗ. ತನ್ನನ್ನು ಹಿಂಬಾಲಿಸಿ ಬಂದ ಪರಿಚಾರಿಕೆಯರಿಗೆ ಪಾರ್ವತಿಯು ಈ ರೀತಿಯಾದ ಆದೇಶವನ್ನು ನೀಡಿದಳು. ಅತಿಥಿಗಳು, ಬಳಲಿದವರು, ಹಸಿದವರು, ಬಾಯಾರಿದವರು, ಅರುಣಾಚಲೇಶ್ವರನನ್ನು ನೋಡಲೇಬೇಕೆಂಬ ಅಭಿಲಾಷೆಯುಳ್ಳವರು, ಇಂತಹವರನ್ನು ಮಾತ್ರ ಇಲ್ಲಿಗೆ ಬಿಡತಕ್ಕದ್ದು, ಬೇರೆ ಯಾರನ್ನೂ ಬಿಡಬಾರದೆಂದು. ಅಂತೆಯೇ ನಾಲ್ಕು ದಿಕ್ಪರ್ವತಗಳಲ್ಲಿದ್ದ ಬ್ರಹ್ಮಚಾರಿಗಳಿಗೂ ಆಜ್ಞಾಪಿಸಿ ಗೌತಮರ ಆಶ್ರಮದ ಸಮೀಪದಲ್ಲಿಯೇ ತಪಸ್ಸನ್ನಾಚರಿಸತೊಡಗಿದಳು. ಅವಳು ತಪಸ್ಸು ಮಾಡಲಾರಂಭಿಸಿದ ಮೇಲೆ ಅಲ್ಲಿನ ಗಿಡಮರಗಳೆಲ್ಲ ಚಿಗುರಿ ಫಲಪುಷ್ಪಗಳಿಂದ ಕೂಡಿ ಅವಳಿಗೆ ನೆರಳು ತಂಪನ್ನು ಉಂಟು ಮಾಡಿದವು. ಜಾತಿ ವೈರ ವೈರವುಳ್ಳ ಮೃಗಗಳೂ ಕೂಡ ವೈರಭಾವವನ್ನು ಕಳೆದುಕೊಂಡು ಜೊತೆಯಾಗಿರತೊಡಗಿದವು. ಯಾರಿಗೂ ಭಯ, ಕ್ರೂರ ಮೃಗಗಳ ಪೀಡೆ, ಅರಿಷಡ್ವರ್ಗಗಳ ಬಾಧೆ ಇರಲಿಲ್ಲ. ಮುನಿಗಳು ಕೃತಾರ್ಥರಾದರು. ಪಾರ್ವತಿಯು ಇಹದ ಪರಿವೆಯೇ ಇಲ್ಲದೆ ಅಹೋರಾತ್ರಿ ತಪಸ್ಸಿನಲ್ಲಿ ಮಗ್ನಳಾಗಿದ್ದಳು. ಮಹಿಷಾಸುರನು ಅದೇ ಸಮಯದಲ್ಲಿ ಬೇಟೆಯಾಡಲೆಂದು ಅರುಣಾಚಲದ ಸಮೀಪದ ಕಾಡುಗಳಲ್ಲಿ ಸಂಚರಿಸುತ್ತಾ ಕಾಡು ಮೃಗಗಳನ್ನು ಕೊಂದು ತಕ್ಷಣವೇ ತಿನ್ನುತ್ತಾ ಓಡಾಡುತ್ತಿದ್ದನು. ಅವನ ರಾಕ್ಷಸರ ಸೈನಿಕರು ಮೃಗಗಳನ್ನು ಬೆನ್ನಟ್ಟಿದಾಗ ಅವು ಭಯಗೊಂಡು ಓಡುತ್ತಾ ಗಿರಿಜೆಯ ಆಶ್ರಮ ಪ್ರದೇಶವನ್ನು ಹೊಕ್ಕವು. ಹಿಂಬಾಲಿಸಿ ಬಂದ ರಾಕ್ಷಸರನ್ನು ಕಾವಲು ನಿಂತಿದ್ದ ಬ್ರಹ್ಮಚಾರಿಗಳು ಅಡ್ಡ ಹಾಕಿ ತಡೆದು, ಈ ಆಶ್ರಮ ಪ್ರದೇಶದೊಳಗೆ ಯಾರೂ ಬರಕೂಡದು ಹೀಗೆಂದು ಪ್ರತಿಭಟಿಸಿದರು. ರಾಕ್ಷಸರು ಅದೇಕೆ, ಏನು ವಿಶೇಷ ಎಂದು ಕೇಳಲು ಗಣಪತಿಗಳು, ಇಲ್ಲಿ ಪಾರ್ವತಿ ದೇವಿಯು ತಪಸ್ಸು ಮಾಡುತ್ತಿರುವಳು, ಯಾವ ಬಲಿಷ್ಠನೂ ಪ್ರವೇಶಿಸಬಾರದು, ಇದು ಮುನಿಗಳ ವಾಸಸ್ಥಾನವೂ ದೇವಿಯ ತಪೋವನವಾದುದರಿಂದ ಶರಣಾಗತ ಪ್ರಾಣಿಗಳ ರಕ್ಷಣೆ ನಮ್ಮ ಕರ್ತವ್ಯವಾಗಿದೆ ಹೀಗೆಂದು ಹೇಳಿದರು. ಅವರ ಮಾತು ಕೇಳಿದ ರಾಕ್ಷಸರು ಹಿಂದಿರುಗಿ ಹೋಗಿ ಮುಂದೇನು ಮಾಡಬೇಕೆಂದು ಯೋಚಿಸಿ ತಮ್ಮ ಮಾಯಾಶಕ್ತಿಯಿಂದ ಪಕ್ಷಿ ರೂಪಗಳನ್ನು ಧರಿಸಿ ಆಶ್ರಮವನ್ನು ಪ್ರವೇಶಿಸಿ ನೆರಳಿನ ಗಿಡ ಮರಗಳ ಕೊಂಬೆಗಳ ಮೇಲೆ ಕುಳಿತು ಆಶ್ರಮವನ್ನು ನೋಡಿದರು. ಆಗಲೇ ಪಾರ್ವತಿಯು ಅವರ ಕಣ್ಣಿಗೆ ಬಿದ್ದಳು. ಅವಳ ರೂಪ ಲಾವಣ್ಯ ತಾರುಣ್ಯಗಳನ್ನು ನೋಡಿ ಆಶ್ಚರ್ಯಗೊಂಡು ಅದನ್ನು ಮಹಿಷಾಸುರನಿಗೆ ಹೇಳಿದರು. ಅವರ ವರ್ಣನೆಯನ್ನು ಕೇಳಿದ ಮಹಿಷನು ಕಾಮಾತುರನಾಗಿ ಮುದುಕನ ವೇಷ ತಾಳಿ ಆಶ್ರಮವನ್ನು ಪ್ರವೇಶಿಸಿ ದೇವಿಯರ ಸಖಿಯರಿಂದ ಅತಿಥಿ ಪೂಜೆಯನ್ನು ಸ್ವೀಕರಿಸಿ ವಿಶ್ರಾಂತಿ ಹೊಂದಲು ಅವರಿದ್ದ ಆಸನದಲ್ಲಿ ಕುಳಿತುಕೊಂಡನು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಎಲ್ಲರಿಗೂ ಒಳಿತಾಗಲಿ. ಜೈ ಶ್ರೀರಾಮ್.